Hi hello friends, art of cooking ಚಾನಲ್ಗೆ ಸ್ವಾಗತ. ಈಗಂತೂ ನೆಲ್ಲಿಕಾಯಿ ತುಂಬಾ ಬರ್ತಾ ಇದೆ. ಈ ಟೈಮಲ್ಲೇ ಸಿಗುವಂಥ ನೆಲ್ಲಿಕಾಯನ್ನೇ ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ ಲಂಚ್ ಬಾಕ್ಸ್ ರೆಸಿಪಿಯನ್ನು ಮಾಡೋಣ. ನೆಲ್ಲಿಕಾಯಿ ಹೇರಳವಾದ ವಿಟಮಿನ್ ಸಿ ಅಂಶವನ್ನು ಹೊಂದಿದ್ದು ಕಬ್ಬಿಣ ಮತ್ತು ಕ್ಯಾಲ್ಶಿಯಂ ಅಂಶವನ್ನು ಹೆಚ್ಚು ಹೊಂದಿದೆ. ಇದನ್ನು ಆದಷ್ಟು ನಮ್ಮ ಆಹಾರದಲ್ಲಿ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಇದರಲ್ಲಿ ಹಲವಾರು ರೀತಿಯ ಅಡುಗೆಗಳನ್ನು ಮಾಡ್ಕೋಬೋದು. ನಾನಿವತ್ತು ಇದನ್ನು ಉಪಯೋಗಿಸ್ಬಿಟ್ಟು ಚಿತ್ರಾನ್ನದ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಇದು ಮಾಡೋದಂತೂ ತುಂಬಾ ಈಸಿ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯ ರೆಸಿಪಿ. ಇದನ್ನು ಮಾಡಲಿಕ್ಕೆ ಮೊದಲಿಗೆ ಒಂದೆರಡು ಚಮಚದಷ್ಟು ಎಣ್ಣೆನ ಕಾಯೋಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಶೇಂಗಾ. ನಾನಿಲ್ಲಿ ಹುರಿದಿರೋ ಶೇಂಗಾನೇ ಹಾಕಿದ್ದೀನಿ. ಶೇಂಗಾ ಬದಲಾಗಿ ಬೇಕಿದ್ರೆ ಗೋಡಂಬಿ ಸಹ ಹಾಕ್ಕೋಬೋದು. ಇದರಿಂದ ಕೂಡ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಂತರ ಇದೆಲ್ಲ ಒಗ್ಗರಣೆ ಆದ ನಂತರ ಸ್ವಲ್ಪ ಅರಿಶಿನ ಮತ್ತು ಇಂಗು ಇದಿಷ್ಟನ್ನು ಹಾಕ್ಕೊಂಡು ಖಾರಕ್ಕೋಸ್ಕರ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ನೆಲ್ಲಿಕಾಯಿ ಚಿತ್ರಾನ್ನಕ್ಕೆ ಇಂಗು ಹಾಕೋದ್ರಿಂದ ಅದರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಯಾವ ಕಾರಣಕ್ಕೂ ಇಂಗನ್ನು ಮಿಸ್ ಮಾಡಬೇಡಿ. ನಂತರ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ನೆಲ್ಲಿಕಾಯಿನ ಚೆನ್ನಾಗಿ ತುರ್ಕೊಳ್ಳಿ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಎರಡೇ ಎರಡು ನೆಲ್ಲಿಕಾಯನ್ನು ಉಪಯೋಗಿಸಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತಿದ್ದೀರೋ ಆ ಪ್ರಮಾಣಕ್ಕೆ ಸರಿಯಾಗಿ ನೆಲ್ಲಿಕಾಯನ್ನು ಉಪಯೋಗಿಸ್ಕೊಳ್ಳಿ. ನಂತರ ರುಚಿಗೆ ಸ್ವಲ್ಪ ತೆಂಗಿನ ತುರಿನೂ ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಇದೆಲ್ಲ ಮಾಡೋಕ್ಕಿಂತ ಮೊದಲೇ ಅನ್ನನ ಉದುರುದುರಾಗಿ ಮಾಡಿ ಎತ್ತಿಟ್ಕೋಬೇಕು. ಅನ್ನ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಕಲ್ಸೋಕ್ಕೂ ಈಸಿ ಆಗುತ್ತೆ. ನೆಲ್ಲಿಕಾಯಿನೇನು ತುಂಬ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೊನೇಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸ. ನಿಂಬೆ ರಸ ಆಪ್ಷನಲ್ಲು. ನೆಲ್ಲಿಕಾಯಲ್ಲೇ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಆದರೂ ಕೂಡ ನೆಲ್ಲಿಕಾಯಲ್ಲಿರುವಂತಹ ಒಗರು ಅಂಶ ಕಡಿಮೆ ಆಗಲಿ ಅಂತ ಸ್ವಲ್ಪನೇ ಸ್ವಲ್ಪ ನಿಂಬೆ ರಸ ಹಾಕೋದ್ರಿಂದ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಸೀಸನಲ್ಲಿ ಸಿಕ್ಕೋ ನೆಲ್ಲಿಕಾಯನ್ನು ಪ್ರತಿಯೊಬ್ಬರು ಪ್ರತಿ ದಿವಸ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಇದರಿಂದ ಜ್ಯೂಸು, ತೊಕ್ಕು, ಗುಳಂಬ ಹಾಗೆ ನೆಲ್ಲಿಕಾಯಿ ಚೂರ್ಣ ಈ ಥರದ್ದೆಲ್ಲ ಮಾಡಿ ಎತ್ತಿಟ್ಕೋಬೋದು. ನೆಲ್ಲಿಕಾಯನ್ನು ಒಣಗಿಸಿ ವರ್ಷ ಇಡೀ ಸಹ ಉಪಯೋಗಿಸ್ಕೋಬೋದು.
ಈ ರೆಸಿಪಿ ಲಂಚ್ ಬಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಯಾವುದೋ ಒಂದು ಬಗೆಯಲ್ಲಿ ನೆಲ್ಲಿಕಾಯಿ ತಿನ್ನಿಸ್ಬೇಕು ಅಂದರೆ ಖಂಡಿತ ಈ ರೀತಿಯಾದ ರೆಸಿಪಿಗಳನ್ನು ಟ್ರೈ ಮಾಡಿ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ನಂತರ ನೀವು ಎಷ್ಟು ಪ್ರಮಾಣದ ಅನ್ನ ಬೆರೆಸ್ತಾ ಇದ್ದೀರೋ ಅದಕ್ಕೆ ಸರಿಯಾಗಿ ಈ ಗೊಜ್ಜನ್ನು ಹಾಕಿ ಚೆನ್ನಾಗಿ ಕಲಸಿದರೆ ರುಚಿ ರುಚಿಯಾದ ಹಾಗೂ ಆರೋಗ್ಯಕರವಾದ nallikai chitrana ರೆಡಿ. ಧನ್ಯವಾದಗಳು.